Hindu ಧರ್ಮದ ಹದಿನೆಂಟು ಪುರಾಣಗಳಲ್ಲಿ ಒಂದಾದ garuda purana. ಇದರಲ್ಲಿ ನೀತಿ, ನಿಯಮ, ವಿಜ್ಞಾನ, ಧರ್ಮ, ಕರ್ಮ, ಪಾಪ, ಪುಣ್ಯ, ಮರಣ, ಆತ್ಮ, ಸ್ವರ್ಗ, ನರಕ ಮತ್ತು punarjanma ಕುರಿತ ಸಂಪೂರ್ಣ ಮಾಹಿತಿಯನ್ನು ತಿಳಿಯಬಹುದು. ಇವುಗಳಲ್ಲಿ ಪ್ರಮುಖವಾಗಿ ಮರಣ, ಆತ್ಮ, ಪುನರ್ಜನ್ಮದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ಒಬ್ಬ ವ್ಯಕ್ತಿಯ ಮರಣ ಹೊಂದುವ ಕೆಲ ಸಮಯಗಳ ಮುನ್ನ ಯಾವೆಲ್ಲ ಸೂಚನೆಗಳನ್ನು ಪಡೆಯುತ್ತಾನೆ ಎಂಬುದನ್ನು garuda puranaದಲ್ಲಿ ಉಲ್ಲೇಖಿಸಲಾಗಿದೆ. ಮರಣಕ್ಕೂ ಮುನ್ನ ಓರ್ವ ವ್ಯಕ್ತಿಯ ಆಸೆಗಳು ಈಡೇರದಿದ್ದರೆ ಅವನ ಆತ್ಮಕ್ಕೆ ಮುಕ್ತಿ ದೊರೆಯುವುದಿಲ್ಲ ಎನ್ನುವ ನಂಬಿಕೆ ಇದೆ. ಪಶ್ಚಾತ್ತಾಪ. ಸಾವಿನ ದಿನಗಳು ಹತ್ತಿರ ಬಂದಾಗ ತಾನು ಇಷ್ಟು ದಿನಗಳ ಕಾಲ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಈ ಚಿಹ್ನೆಗಳು ದೀರ್ಘಾವಧಿಯ ಚಿಹ್ನೆಯಾಗಿರದೆ ಕೇವಲ ಅಲ್ಪಾವಧಿಯ ಚಿಹ್ನೆಗಳಾಗಿರುತ್ತವೆ. ತಾನು ಮಾಡಿದ ಪಾಪಗಳಿಗೆ ಪಶ್ಚಾತ್ತಾಪವನ್ನು ಪಡುತ್ತಾನೆ. ಅಂಗೈಯಲ್ಲಿನ ಗೆರೆಗಳು. ಸಾವಿನ ದಿನ ಹತ್ತಿರ ಇರುವಾಗ ವ್ಯಕ್ತಿಯ ಅಂಗೈಯಲ್ಲಿರುವ ಗೆರೆಗಳು ಇದ್ದಕ್ಕಿದ್ದಂತೆ ಮಾಸಲು ಪ್ರಾರಂಭಿಸುತ್ತದೆ. ಇನ್ನು ಕೆಲವರಲ್ಲಿ ಅಂಗೈ ಮೇಲಿನ ಎಲ್ಲ ಗೆರೆಗಳು ಸಂಪೂರ್ಣವಾಗಿ ಗೋಚರಿಸುತ್ತವೆ. ಕನಸಿನಲ್ಲಿ ಪೂರ್ವಜರು. ಮರಣದ ಕೆಲವು ದಿನಗಳ ಮೊದಲು ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಆದರೆ ಪೂರ್ವಜರು ಕನಸಿನಲ್ಲಿ ಅಳುವುದು ಮತ್ತು ದುಃಖಿತರಾಗಿರುತ್ತಾರೆ. ಇನ್ನು ಸಾವಿನ ಗಳಿಗೆ ಹತ್ತಿರ ಇರುವಾಗ ಸೂಚನೆಗಳು. ಮೊದಲನೆಯದಾಗಿ ಯಮದೂತರು. yamrajನ ದೂತರನ್ನು ನೋಡುತ್ತಾರೆ. ಅಷ್ಟು ಮಾತ್ರವಲ್ಲದೆ ಅವರು ತಮ್ಮ ಸುತ್ತಮುತ್ತ ನಕಾರಾತ್ಮಕ ಶಕ್ತಿಗಳನ್ನು ಮತ್ತು ಇರುವಿಕೆಯನ್ನು ಅನುಭವಿಸುತ್ತಾರೆ. ಅವರನ್ನು ಯಾವುದೋ ಶಕ್ತಿ ನಿಯಂತ್ರಿಸುತ್ತಿರುವ ಅನುಭವ ಬರುತ್ತದೆ. yamrajನ ದೂತರು ಪ್ರಾಣವನ್ನು ತೆಗೆದುಕೊಂಡು ಹೋಗಲು ಪ್ರಯತ್ನಿಸುತ್ತಾರೆ. ಆ ಸಮಯದಲ್ಲಿ ವ್ಯಕ್ತಿಯನ್ನು ನೂರು ಚೇಳುಗಳು ಒಟ್ಟಿಗೆ ಕಚ್ಚಿದ ಹಾಗೆ ನೋವನ್ನು ಅನುಭವಿಸುತ್ತಾನೆ. ಇದರೊಂದಿಗೆ ಆ ವ್ಯಕ್ತಿಯ ಬಾಯಿಯ ಒಳಗಿನಿಂದ ಒಣಗಲು ಪ್ರಾರಂಭಿಸುತ್ತದೆ. garuda puranaದ ಪ್ರಕಾರ ಪಾಪಿಗಳ ಜೀವಶಕ್ತಿಯು ದೇಹದ ಕೆಳಭಾಗದಿಂದ ಹೋಗುತ್ತದೆ. ಏಕೆಂದರೆ ಯಮದೂತರನ್ನು ನೋಡಿ ಭಯದಿಂದ ಮಲವಿಸರ್ಜನೆ ಮಾಡಲು ಪ್ರಾರಂಭಿಸುತ್ತಾರೆ ಎಂದು garuda purana ಹೇಳುತ್ತದೆ. ಸಾವಿನ ಸಮಯದಲ್ಲಿ ದೇಹದಿಂದ ಹೆಬ್ಬೆರಳಿನ ಗಾತ್ರದ ಜೀವ ಹೊರಹೊಮ್ಮುತ್ತದೆ. ಅದನ್ನು ಯಮದೂತರು ವಶಪಡಿಸಿಕೊಳ್ಳುತ್ತಾರೆ. ಸಾಧು ಸಂತರ ಸಮಾಧಿ ತೆಗೆದುಕೊಳ್ಳುತ್ತಾರೆ. ಅವರ ಜೀವಶಕ್ತಿಯು ಸಹಸ್ರಾರ ಚಕ್ರದಿಂದ ಹೊರಹೊಮ್ಮುತ್ತದೆ. ಆತ್ಮದ ಪಯಣ.
ದೇಹ ತ್ಯಜಿಸಿದ ಹತ್ತು ದಿನಗಳವರೆಗೂ ಸ್ಥೂಲಕಾಯದಿಂದ ಅಂದರೆ ದೇಹದಿಂದ ಬೇರ್ಪಟ್ಟ ಜೀವಿಯು ತನ್ನ ಬಂಧು ಬಾಂಧವರನ್ನು ನೋಡುತ್ತಾ ತಾನು ಇದ್ದ ಸ್ಥಳದ ಸುತ್ತ ಇರುತ್ತದೆ. ಪಿಂಡ ಪ್ರದಾನದ ನಂತರ ಸೂಕ್ಷ್ಮದೇಹ ನಿರ್ಮಾಣವಾಗಿ ಜೀವಿಗೆ ಯಮಪುರಿ ಸೇರಲು ಶಕ್ತಿ ಸಿಗುವುದು. ಪಿಂಡ ಪ್ರದಾನ ಮಾಡದಿದ್ದಲ್ಲಿ ಆತ್ಮವು ಪ್ರೇತವಾಗಿ ಅಲೆದಾಡಬೇಕಾಗುತ್ತದೆ ಎಂದು ನಂಬಿಕೆ ಇದೆ. ನಂತರ ಯಮಪುರಿಯ ಪಯಣವನ್ನು ಪ್ರಾರಂಭಿಸುತ್ತದೆ. ಐದನೆಯ ತಿಂಗಳಲ್ಲಿ ಯಮಕಿಂಕರರು ಜೀವಿಗೆ ದಾರಿ ಮಧ್ಯ ವಿಶ್ರಾಂತಿ ನೀಡುವರು. ಆರನೆಯ ತಿಂಗಳಲ್ಲಿ ಆತ್ಮವು ವೈತರಣಿಯ ನದಿ ದಾಟುವುದು. ದಕ್ಷನ ಯಜ್ಞದಲ್ಲಿ ದಾಕ್ಷಾಯಣಿಯು ದೇಹತ್ಯಾಗ ಮಾಡಿದಾಗ ಆ ನೋವಿನಲ್ಲಿ ರುದ್ರನು ಹರಿಸಿದ ಕಣ್ಣೀರಿನ ನದಿಯೇ ಈ ವೈತರಣಿಯ ನದಿ ಎಂದು ಪ್ರತೀತಿ ಇದೆ. ಬಳಿಕ ಆತ್ಮವು ಯಮಪುರಿ ಸೇರುವುದು. ಇದೊಂದು ದೀರ್ಘ ಪ್ರಯಾಣವೇ ಹೌದು. ಮೊದಲು ಮನುಷ್ಯನ ಕರ್ಮ ಕರ್ಮಗಳ ವಿವರಣೆ ನಡೆಯುವುದು. ಯಮಲೋಕವಿರುವುದು ನರಕದಲ್ಲಿ. ಯಮಧರ್ಮನು ನರಕಾಧಿಪತಿಯಾಗಿದ್ದು ಮೃತಜೀವಿಗಳ ಪಾಪ ಪುಣ್ಯಗಳಿಗೆ ಅನುಗುಣವಾಗಿ ತಾಮಿಸ್ರ, ಅಂಧ ತಾಮಿಸ್ರ, ರೌರವ, ಮಹಾರೌರವ, ಕುಂಭಿಪಾಕ, ಕಾಲಸೂತ್ರ, ಅನಿಪುತ್ರವನ ಈ ರೀತಿಯಾಗಿ ನರಕದಲ್ಲಿ ಶಿಕ್ಷೆ ವಿಧಿಸಲಾಗುವುದು. ಇದಲ್ಲದೆ ಜೀವಿಯು ಸೌಮ್ಯ, ಸೌಮ್ಯಪುರ, ನಾಗೇಂದ್ರ ಭವನ, ವಿಚಿತ್ರ ಭವನ, ಧರ್ಮಭವನ ಈ ರೀತಿಯಾದ ಫಲಗಳನ್ನು ಅನುಭವಿಸಿ ಪುಣ್ಯಾಂಶಗಳಿಗೆ ಅನುಸಾರವಾಗಿ ಸ್ವರ್ಗಕ್ಕೆ ತೆರಳುವುದು. punarjanma. ಸ್ವರ್ಗದಲ್ಲಿ ಪುಣ್ಯಾಂಶ ಅನುಭವಿಸಿದ ಬಳಿಕ ಆತ್ಮವು ತನ್ನನ್ನು ತಾನೇ ನಿರ್ಣಯಿಸಿಕೊಳ್ಳುತ್ತದೆ. ಅವನು ತನ್ನ ಜೀವಿತಾವಧಿಯಲ್ಲಿ ಇತರರನ್ನು ಹೇಗೆ ನಿರ್ಣಯಿಸುತ್ತಾನೆ? ಆ ಜೀವನದಲ್ಲಿ ತನಗೆ ತೊಂದರೆ ನೀಡಿದ ಜನರಿಗೆ ಸೇಡು ತೀರಿಸಿಕೊಳ್ಳಲು ಅವನು ಕೇಳುತ್ತಾನೆ. ಆತ್ಮವು ಜನರಿಗೆ ಮಾಡಿದ ಎಲ್ಲ ತಪ್ಪುಗಳಿಗಾಗಿ ಅವನು ತಪ್ಪಿತಸ್ಥನೆಂದು ಭಾವಿಸುತ್ತಾನೆ ಮತ್ತು ಆ ಪಾಠವನ್ನು ಕಲಿಯಲು ಸ್ವಯಂ ಶಿಕ್ಷೆಯನ್ನು ಕೇಳುತ್ತಾನೆ. ಆತ್ಮವು ಯಾವುದೇ ಅಹಂಕಾರ ಮತ್ತು ದೇಹದಿಂದ ಬಂಧಿಸಲ್ಪಟ್ಟಿಲ್ಲ. ಹಾಗಾಗಿ ಸಂಪೂರ್ಣ ಜೀವನ ರಚನೆಯನ್ನು ಆತ್ಮದಿಂದಲೇ ರಚಿಸಲಾಗುತ್ತದೆ. ಎದುರಿಸಬೇಕಾದ ಎಲ್ಲ ಘಟನೆಗಳು, ಎದುರಿಸಬೇಕಾದ ಎಲ್ಲ ಸಮಸ್ಯೆಗಳು, ಜಯಿಸಬೇಕಾದ ಎಲ್ಲ ಸವಾಲುಗಳನ್ನು ಈ ಒಪ್ಪಂದದಲ್ಲಿ ಬರೆಯಲಾಗುತ್ತದೆ. ವಾಸ್ತವವಾಗಿ ಆತ್ಮವು ಎಲ್ಲ ಘಟನೆಗಳನ್ನು ಅನುಭವಿಸಲು ವಯಸ್ಸು, ವ್ಯಕ್ತಿ ಮತ್ತು ಸಂದರ್ಭಗಳಂತಹ ಎಲ್ಲ ಸೂಕ್ಷ್ಮ ವಿವರಣೆಯನ್ನು ಆಯ್ಕೆ ಮಾಡುತ್ತದೆ. ಆತ್ಮವು ತಮ್ಮ ಹೆತ್ತವರನ್ನು ಆಯ್ಕೆ ಮಾಡುತ್ತದೆ ಮತ್ತು ಮೊಟ್ಟೆಯ ರಚನೆಯ ಸಮಯದಲ್ಲಿ ಅಥವಾ ನಾಲ್ಕು ಐದನೇ ತಿಂಗಳಲ್ಲಿ, ಇನ್ನೂ ಕೆಲವು ಬಾರಿ ಜನನದ ಮೊದಲು ಕೊನೆಯ ಕ್ಷಣದಲ್ಲಿ ತಾಯಿಯ ಗರ್ಭವನ್ನು ಪ್ರವೇಶಿಸುತ್ತದೆ. ಬ್ರಹ್ಮಾಂಡವು ಎಷ್ಟು ಪರಿಪೂರ್ಣವಾಗಿದೆ ಎಂದರೆ, ಎಷ್ಟು ಸುಂದರವಾಗಿ ವಿನ್ಯಾಸಗೊಳಿಸಲಾಗಿದೆ ಎಂದರೆ, ಜನ್ಮಸ್ಥಳವೂ ನಮ್ಮ ಜಾತಕವನ್ನು ರೂಪಿಸುತ್ತದೆ. ಇದು ನಿಜವಾಗಿಯೂ ಜೀವನದ ನೀಲಿ ಮುದ್ರಣವಾಗಿದೆ. ಒಮ್ಮೆ ಆತ್ಮವು punarjanma ಪಡೆದರೆ ಸುಮಾರು ನಲವತ್ತು ದಿನಗಳವರೆಗೆ ಮಗು ಹಿಂದಿನ ಜೀವನವನ್ನು ನೆನಪಿಸಿಕೊಳ್ಳುತ್ತದೆ.
ಮತ್ತು ಯಾರೂ ಒತ್ತಾಯಿಸದೆ ಸ್ವತಃ ನಗುತ್ತದೆ ಮತ್ತು ಅಳುತ್ತದೆ. ಇದರ ನಂತರ ಹಿಂದಿನ ಜೀವನದ ನೆನಪುಗಳು ಸಂಪೂರ್ಣವಾಗಿ ಕಡಿತಗೊಳ್ಳುತ್ತದೆ. ನಂತರ ನಾವು ನಮ್ಮ ಕಷ್ಟದ ಪರಿಸ್ಥಿತಿಗಳಿಗೆ ದೇವರನ್ನು, ಜನರನ್ನು ದೂಷಿಸುತ್ತೇವೆ ಮತ್ತು ನಮಗೆ ಅಂತಹ ಕಷ್ಟಕರ ಜೀವನವನ್ನು ನೀಡಿದ್ದಕ್ಕಾಗಿ ದೇವರನ್ನು ಶಪಿಸುತ್ತೇವೆ. ಆದರೆ ಆತ್ಮವು ಭೂಮಿಗೆ ಬರುವ ಮುನ್ನ ಏನನ್ನು ಕೇಳಿತೋ ಅದನ್ನು ಮೊದಲೇ ನಿರ್ಧರಿಸಿದಂತೆ ಆತ್ಮ ಸ್ವೀಕರಿಸುತ್ತದೆ. ಈ ಸೂಕ್ಷ್ಮ ವಿಚಾರ ಅರಿಯದೆ ನಾವು ಬೇರೊಬ್ಬರನ್ನು ದೂಷಿಸುತ್ತಾ ಜೀವನ ಸಾಗಿಸುತ್ತಾ ಇದ್ದೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.